ಹುಟ್ಟಿದ್ದು ಹೆಣ್ಣು, ಹೇಳಿದ್ದು ಗಂಡು ಅಂತ ಗಾಬರಿಯಿಂದ ಗಂಡು ಮಗು ಎಂದಿದ್ದ ನರ್ಸ್. ನರ್ಸ್ ವಿರುದ್ಧ ಈಗ ಪೋಷಕರು, ಸ್ಥಳೀಯರು ಗರಂ ಆಗ್ಬಿಟ್ಟಿದ್ದಾರೆ. ಮಗು ಉಳಿಸೋ ಭರದಲ್ಲಿ ಗಂಡು ಮಗು ಅಂತ ನರ್ಸ್ ಹೇಳಿಬಿಟ್ಟಿದ್ದಾರೆ. ವೈದ್ಯ ಹಾಗೂ ಕರವೇ ಜಿಲ್ಲಾಧ್ಯಕ್ಷನ ನಡುವೆ ವಾಗ್ವಾದ ನಡೆದಿದೆ. ಈ ಸಂದರ್ಭದಲ್ಲಿ ತಪ್ಪಿದ್ದರೆ ಕ್ರಮ ಅಂತ ಜಿಲ್ಲಾ ಸರ್ಜನ್ ಡಾಕ್ಟರ್ ರಿಜ್ವಾನ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೆಣ್ಣು ಮಗು ಹುಟ್ಟಿದೆ, ಆದರೆ ಗಂಡು ಮಗು ಅಂತ ಹೇಳಿ ನರ್ಸ್ ಗಡಿಬಿಡಿಯಲ್ಲಿ ಹೇಳಿಕೆಯನ್ನ ಕೊಟ್ಬಿಟ್ಟಿದ್ದಾರೆ. ಗಾಬರಿಯಿಂದ ಗಂಡು ಮಗು ಅಂತ ನರ್ಸು ಆ ಮನೆಯವರಿಗೆ ಹೇಳಿಬಿಟ್ಟಿದ್ದಾರೆ. ನರ್ಸ್ ವಿರುದ್ಧ ಈಗ ಪೋಷಕರು, ಸ್ಥಳೀಯರು ಗರಂ ಆಗ್ಬಿಟ್ಟಿದ್ದಾರೆ. ಯಾದಗಿರಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಆಸ್ಪತ್ರೆಗೆ ಬಂದ ಅರ್ಧ ಗಂಟೆಯಲ್ಲೇ ಸಿಜೇರಿಯನ್ ಆಗಿದೆ. ಹುಟ್ಟಿದಾಗ ಮಗು ಎದೆ ಬಡಿತದಲ್ಲಿ ಏರಿಳಿತ ಆಗಿದೆ. ಹಾಗಾಗಿ ತಕ್ಷಣ ಮಗುಗೆ ಎನ್ ಎಸ್ ಯು ಎನಲ್ಲಿ ಚಿಕಿತ್ಸೆ ನೀಡಿತ್ತು ಸಿಬ್ಬಂದಿ. ಎನ್ ಎಸ್ ಯುಗೆ ಕರೆದೊಯ್ಯುವಾಗ ಪೋಷಕರು ವಿಚಾರಿಸಿದ್ದಾರೆ. ಗಾಬರಿಯಿಂದ ಓಡ್ ಹೋಗುವಾಗ ಮಗು ಉಳಿಸೋ ಭರದಲ್ಲಿ ಗಂಡು ಮಗು ಅಂತ ಹೇಳಿ ನರ್ಸ್ ಹೇಳಿಬಿಟ್ಟಿದ್ದಾರೆ. ವೈದ್ಯ ಹಾಗೂ ಕರವೇ ಜಿಲ್ಲಾಧ್ಯಕ್ಷನ ನಡುವೆ ಈಗ ವಾಗ್ವಾದ ನಡೆದಿದೆ. ಅಂದ್ರೆ ಜಸ್ಟ್ ಒಂದೇನೋ ಒಂದು ಭಯದ ವಾತಾವರಣ ಅಥವಾ ಆ ಮಗು ಹುಟ್ಟಿದಂಥ ಸಂದರ್ಭದಲ್ಲಿ ಎದೆ ಬಡಿತದಲ್ಲಿ ಏರಿಳಿತ ಉಂಟಾಗಿದೆ. ಆ ಸಂದರ್ಭದಲ್ಲಿ ಎನ್ ಎಸ್ ಯುಗೆ ಆ ಮಗುವನ್ನು ದಾಖಲಿಸಿ ಚಿಕಿತ್ಸೆಯನ್ನ ಕೊಡಬೇಕಲ್ವಾ? ಹಾಗಾಗಿನೇ ಕೈಯಲ್ಲಿ ಮಗುವನ್ನ ಹಿಡ್ಕೊಂಡು ನರ್ಸ್ ಓಡ್ ಹೋಗ್ತಾ ಇದ್ದಾರೆ ಎನ್ ಎಸ್ ಯು ಕಡೆಗೆ. ಆ ಸಂದರ್ಭದಲ್ಲಿ ಪೋಷಕರು ಯಾವ ಮಗು ಯಾವ ಮಗು ಅಂತ ಕೇಳಿದ್ದಾರೆ. ಆಗ ಪಾಪ ನರ್ಸ್ ಇದಕ್ಕಿದ್ದಾಗೆ ಹೆಣ್ಣು ಮಗು ಅನ್ನೋದನ್ನ ಮರೆತು ಗಂಡು ಮಗು ಅಂತ ಹೇಳ್ಬಿಟ್ಟಿದ್ದಾರೆ. ಅದೇ ಗಡಿಬಿಡಿಯಲ್ಲಿ ಓಡ್ ಹೋಗಿ ಓಡೋಗಿದ್ದಾರೆ. ಅದಾದ ನಂತರ ಗೊತ್ತಾಗಿದೆ ಅದು ಹೆಣ್ಣು ಮಗು ಅಂತ ಹೇಳಿ. ಅಲ್ರಿ, ನೀವೇ ಹೇಳಿದ್ದೀರಾ ಗಂಡು ಮಗು ಅಂತ, ಈಗ ನೋಡಿದ್ರೆ ಹೆಣ್ಣು ಮಗು ಅಂತ ಹೇಳ್ತಾ ಇದ್ದೀರಲ್ಲ, ಇದ್ಯಾವ ನ್ಯಾಯ ಅನ್ನೋ ನಿಟ್ಟಿನಲ್ಲಿ ಸ್ವಲ್ಪ ಅಲ್ಲಿ ಎಡವಟ್ಟಾಗಿದೆ. ಆ ನಿಟ್ಟಿನಲ್ಲಿ ಪೋಷಕರು ಮತ್ತು ಅಲ್ಲಿನ ಸ್ಥಳೀಯರು ಬಂದು ಅಲ್ಲಿನ ವೈದ್ಯಾಧಿಕಾರಿಗಳ ಜೊತೆಗೆ ಸ್ವಲ್ಪ ಗಲಾಟೆ ಮಾಡ್ಕೊಂಡಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇರುವಂತಹ ಸಂಗತಿ ಆಗ್ತವೆ. ಆದ್ರೆ ಏನಾಗಿದೆ ಅನ್ನೋದನ್ನ ಸ್ವಲ್ಪ ಅರಿತು ಮಾತನಾಡಿದ್ರೆ ಇಂಥವೆಲ್ಲ ಇಂಥ ದೊಡ್ಡ ಮಟ್ಟಕ್ಕೂ ಹೋಗಲ್ಲ. ಆದ್ರೆ ನೋಡಿ, ಮಗುವನ್ನ ಉಳಿಸುವ ಭರದಲ್ಲಿ ಪಾಪ ಆ ನರ್ಸ್ ಅಲ್ಲಿ ಸ್ವಲ್ಪ ಏನೋ ತಪ್ಪು ಹೇಳಿಕೆಯನ್ನ ಕೊಟ್ಟಿರೋದು ಅಥವಾ ಗಂಡು ಮಗು ಅನ್ನೋ ನಿಟ್ಟಿನಲ್ಲಿ ತಪ್ಪಾಗಿ ಹೇಳಿರಬಹುದು. ಆದ್ರೆ ಆಕೆಯ ಉದ್ದೇಶ ಏನೋ ದಾರಿ ತಪ್ಪಿಸೋದಾಗಿರ್ಬಹುದು, ಇನ್ನೇನೋ ಕಳ್ಳಾಟ ಆಡೋದು ಆಗಿರ್ಲಿಲ್ಲ ಅನ್ನೋದು ಬಹಳ ಸ್ಪಷ್ಟ.
ನೀನು
ಈ ಕೂತ್ಕೊಳ್ಳಲ್ಲ, ನಾವು ನೀನ್ ನಿಂತ್ಕೊಂಡು ಮಾತಾಡೋದು ಕರಿಬೇಕು ಮೊದಲು ನೀನು.
ಇದು I C U ಅದ ಇಲ್ಲಿ.
ಆಯ್ತು ಹೋದ್ರೆ
ಅದೇ ಸರ್, ಬರ್ರಿ ಸರ್.
ನಾ ನಿಮ್ಗೆ ಅದೇ ಹೇಳಿದಲ್ಲಿ ಅಡ್ಮಿನಿಸ್ಟ್ರೇಷನ್ ಬ್ಲಾಕ್ ಅಲ್ಲಿ ಇದೆ, ಅಲ್ಲಿ ಹೋಗಿ ಮಾತಾಡ್ರಿ ಅಂತ ಹೇಳಿದ್ರು.
ಸರ್, ಮಕ್ಕಳ ವಿಷಯ ಯಾಕೆ ಮಾತಾಡಿ ಹೋಗೋದು?
ನೀ ಯಾಕೆ ಮಾತಾಡಕ
ನಾ ಎಲ್ಲಿ ಕರ್ತೀನಿ? ನೀವೇ ಬಂದಿರಿ,
ಬರೋ ಮಕ್ಕಳಿಗೆ ಬರೋಬೇಡ
ಯಾರು ಕೊಡ್ದಿರಲ್ಲ ಇಲ್ಲಿ.
ನೀವೇ ಬಂದಿರಲ್ಲ, ನೀವೇ ಬಂದಿರಿ.
ನಾ ಬಂದಲ್ಲಿ ಇರ್ತೀನಿ, ಯಾರಪ್ಪ ಏನಾಗಿದೆ ಅಂತ ಕೇಳಕ್ ಬಂದಿದ್ದೀನಿ ಇಲ್ಲಿ.
I C U
ಯಾರೇನ್ ಹೆಸರೇನು?
ನೀವ್ ಏನ್ ಮಾತಾಡಿ ನಾನು?
ಅಲ್ಲ ಸರ್,
ಅಲ್ಲ, ನೀನ್ ಮೊದಲು ಪದ್ಧತಿಗಳಲ್ಲಿ ಬಂದವ್ರಿಗೆ ಏನಾದ ಅಂತ ಕೇಳ.
ಹೌದು,
ಏನ್ ನಿನ್ ರೆಸ್ಪೆಕ್ಟ್ ಕೊಡೋದಲ್ಲಿ ಜನರಿಗೆ?
ಅಲ್ಲ ಸರ್, ಯಾವ್ದನ್ನ ನೀವು ತೊಂದರೆ.
ಏನ್ ನಿಂದ ಹೇಳೋದು ನಿಂದು?
ಇದು ನೋಡ್ರಿ, ಎಲ್ಲಿಂದ ಎಲ್ಲಿ ಮ್ಯಾಟರ್ ಹೋಗ್ತಿದೆ ಈಗ.
ನಿಂದ ಏನ್ ಹೇಳೋದು ನಿಂದು?
ನೀವ್ ಹೇಳ್ರಿ, I C U ಒಳಗ ಎಲ್ಲಿ ನೋಡ್ರಿ, ಕರೆಕ್ಟ್ ಮಾತಾಡ್ರಿ.
ಏನಿದೆ ನೀನು ಅಷ್ಟೇ ಡಾಕ್ಟರ್ ಇದಿ, ನೀ ಅಷ್ಟೇ ಹೊರ್ತ.
ನಾ ಎಲ್ಲಿ ಅಂತ ಹೇಳಿ ಮಾತಾಡ್ತೇನೆ.
ನೀನು ಮೊದಲು ತಿಳ್ಕೊ, ನಾನ್ ನಿನಗೆ ಲೀ ಅಂದಿಲ್ಲ ಮಂದಿಲ್ಲ, ನನಗೆ ಗೊತ್ತಿದೆ. ನೀ ಏನ್ ನನ್ಗೆ ರೆಸ್ಪೆಕ್ಟ್ ಹೇಳ್ಬೇಡ, ನಾನ್ ಗೊತ್ತಿದೆ.
ಹಾ ಹೌದು, ರೆಸ್ಪೆಕ್ಟ್ ಕೊಡ್ಬೇಕು.
ರೆಸ್ಪೆಕ್ಟ್ ಕೊಡು, ರೆಸ್ಪೆಕ್ಟ್ ತಗೋ. ನಾನ್ ನಿನಗೆ ಏನು ಅಂದಿಲ್ಲ.
ಹೌದು
ನೀನು ಜವಾಬ್ದಾರಿ ಇದ್ದಿಲ್ಲ, ಬಂದವ್ರಿಗೆ ಇದ್ರೆ ಮಾತಾಡೋದು ಹೊರ್ತಾನೆ ನಿಂದು.
ನೋಡ್ರಿ, ಇದು I C you chamber ಅಲ್ಲ ಇದು.
ಅದನ್ನೇ ಹೇಳ್ಬೇಕಿತ್ತು ಸರ್, ಇಲ್ಲಿ ಮಾತಾಡಂಗಿಲ್ಲ, ಅಲ್ಲಿ ಕೂತ್ಕೊಂಡು ಸರ್ ಮಾತಾಡ್ತೀನಿ ಅಂತ ಹೇಳ್ಬೇಕು ನೀನು.
ಹಿಂದಿನ ನಿಮ್ಗೆ ಅವಾಗಿಂದ ಹೇಳ್ತೀನಿ, ಅಲ್ಲಿ ರೌಂಡ್ಸ್ ಮಾಡೋದ್ ಬಿಟ್ಟು ಬಂದೇನಿ.
ನಾನು ಹೇಳಿದಿಲ್ಲಪ್ಪ, ನಾನು ಇಲ್ಲಿ ಏನಂದ್ರೆ ಯಾರಿದ್ದಾರಪ್ಪ ಅಂತ ಕೇಳಿ ಕೇಳಿ ನೀನು ಮೊದಲು first ಇವ್ರು ಏನಂದ್ರೆ ನಿಮ್ಗೆ ಬಂದು
ಈಗ I C U ಅಲ್ಲಿ ಮಗುನ್ ನೋಡ್ತಿದ್ದೀನಿ, ಬೆಳಿಗ್ಗೆ ಮಾತಾಡಿ ನಾನು ಮಗುನ.
ಇವಾಗ ಅವ್ರಿಗೆ ಮಾಡ್ಬೇಕು ನಿಂದೆ ಇವಾಗ ಅವ್ರು ಕನ್ಫ್ಯೂಸ್ ಆಗಿ ಏನು ಅದು?
ಕನ್ಫ್ಯೂಷನ್ ನಾನು ತೋರಿಸಿಲ್ಲ.
ಒಟ್ಟು ಪಾಪುನೇ ತೋರಿಸಿಲ್ಲ ಅವ್ರು ನನಗೆ.
ಹ್ಞೂ. ಅಲ್ಲ, ಮೊದಲೇನು ಗಂಡು ಮಗು ಅಂತ ಹೇಳಿದ್ರ ಹೆಂಗಮ್ಮ?
ಒಟ್ಟು ಏನು ಹೇಳಿಲ್ಲ ನನಗೆ, ಪಾಪುನೂ ತೋರಿಸಿಲ್ಲ.
ಹಾಂ ಹಾಂ. ಅಲ್ಲ, ಈಗ ಮೊದಲು ಗಂಡು ಮಗು ಅಂತ ಹೇಳಿದ್ರು ಅಂತ ನಿಮ್ಮ ತಾಯಿ ಆರೋಪ ಮಾಡಕತ್ತಾರಲ್ಲ.
ಹಾಂ, ಅವ್ರ ಹತ್ರ ಹೇಳಿದಾರಂತ, ನನ್ನ ಹತ್ರ ಏನೂ ಮಾತಾಡಿಲ್ಲ ಅವರು.
ಹಾಂ ಹಾಂ.
ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಯಾದಗಿರಿ ರಿಪೋರ್ಟರ್ ನಾಗಪ್ಪ ಮಾಲಿ ಪಾಟೀಲ್ ಸಂಪರ್ಕದಲ್ಲಿದ್ದಾರೆ. ನಾಗಪ್ಪ ಮಾಲಿ ಪಾಟೀಲ್, ಏನಾಯ್ತು, ಏನ್ ಎಡವಟ್ಟದು, ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ?
ರಾಮ್ ಬಡ್ಗೆರೆ, ನಿನ್ನೆ ಇಂದು ತಡರಾತ್ರಿ ಎರಡು ಗಂಟೆ ಸುಮಾರಿಗೆ ಯಾದಗಿರಿ ನಗರದ ಏನು ಮಲ್ಲಮ್ಮ ಎಂಬ ಹೆಣ್ಣು ಮಗದ ಮಲ್ಲಮ್ಮ ಎಂಬ ಗರ್ಭಿಣಿಯು ಕೂಡ ಆ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಆದ್ರೆ ಈ ಸಂದರ್ಭದಲ್ಲಿ ಆ ಮಗುವಿಗೆ ತುರ್ತು ಏನು ಎನ್ ಎಸ್ ಯು ಘಟಕಕ್ಕೆ ಚಿಕಿತ್ಸೆ ತೆಗೆದುಕೊಂಡು ಹೋಗುವಾಗ ಆ ಸಂದರ್ಭದಲ್ಲಿ ಆತ ಏನು ಮಗುವಿನ ಪೋಷಕರು ಕೂಡ ವಿಚಾರಣೆ ಮಾಡಿದ್ರೆ, ಈ ಸಂದರ್ಭದಲ್ಲಿ ನರ್ಸ್ ಗೀತಾ ಎಂಬುವರು ಕೂಡ ಎಲ್ಲೋ ಒಂದ್ ಕಡೆ ಹೇಳುವಲ್ಲಿ ಮಾ ಒತ್ತಡದ ನಡುವೆ ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಗು ಹೆಣ್ಣು ಮಗು ಜನಿಸಿದ್ರು ಕೂಡ ಆಕೆ ಗಂಡು ಮಗು ಜನಿಸಿದೆ ಎಂದು ಹೇಳಿದ ಕಾರಣಕ್ಕಾಗಿ ಎಲ್ಲೋ ಒಂದ್ ಕಡೆ ಒಂದು ಹೇಳಿಕೆಯಲ್ಲಿ ಎಡವಟ್ಟು ಮಾಡಿದ ಪರಿಣಾಮ ಪರಿಣಾಮವಾದ ಪರಿಣಾಮವಾಗಿ ಈಗ ಸಾಕಷ್ಟು ಕನ್ಫ್ಯೂಸ್ಗೆ ಒಳಗಾಗಿದ್ರು. ನಂತರ ಕೂಡ ಇಂದು ವಿಚಾರಣೆ ಮಾಡಿದ ಕೂಡ ನರ್ಸ್ ಗೀತಾ ಅವರು ಕೂಡ ತನ್ನ ತಮ್ಮ ತಪ್ಪನ್ನು ಒಪ್ಪಿಕೊಂಡಿದ್ದಾರೆ. ನಾನು ಒತ್ತಡದ ನಡುವೆ ಏನಂತಂದ್ರೆ ಮಗುವಿಗೆ ತುರ್ತು ಏನಂತಂದ್ರೆ ಆ ಮಗುವಿಗೆ ಎದೆಬಡಿತ ಉಂಟಾಗಿತ್ತು. ಈ ಸಂದರ್ಭದಲ್ಲಿ ಚಿಕಿತ್ಸೆ ತೆಗೆದುಕೊಂಡು ಹೋಗಲ್ಲ ಹೋಗುತ್ತಾ ಇರುವ ಸಂದರ್ಭದಲ್ಲಿ ಒತ್ತಡದ ನಡುವೆ ನಾನು ಈ ಈ ಹೇಳಿದ್ದೇನೆ. ಆದ್ರೆ ಮಗುವಿನ ಬಗ್ಗೆ ಹೆಣ್ಣು ಮಗು ಏನು ಜನ್ಮ ನೀಡಿದೆ ಇದರ ಬಗ್ಗೆ ಕೂಡ ಅಲ್ಲಿನ ವೈದ್ಯಾಧಿಕಾರಿಗಳು ಸಂಬಂಧಪಟ್ಟಂತ ಸಿಬ್ಬಂದಿಗಳು ಕೂಡ ದಾಖಲಾತಿಯಲ್ಲಿ ಕೂಡ ಹೆಣ್ಣು ಮಗುವಂತೆ ದಾಖಲು ಮಾಡಿದ್ದಾರೆ. ಆದ್ರೆ ನರ್ಸ್ ಮಾಡಿದಂತ ಎಡವಟ್ಟಿನಿಂದ ಸಾಕಷ್ಟು ಗೊಂದಲಕ್ಕೆ ಕೂಡ ಆಗಿತ್ತು Ram.
Okay okay thank you Nagappa Patil ತಮ್ಮೆಲ್ಲ ಮಾಹಿತಿಗಾಗಿ.